ಶ್ರೀ ಕ್ಷೇತ್ರ ನಿಲಗೋಡದಲ್ಲಿ ಪುಷ್ಪರಥೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಸಂಪನ್ನಗೊಂಡಿತ್ತು. ಹೊನ್ನಾವರ ತಾಲೂಕಿನ ನಿಲ್ಗೋಡಿನ ಪ್ರಕೃತಿ ಮಡಿಲಿನಲ್ಲಿ ನೆಲೆ ನಿಂತು ರಾಜ್ಯದ ಹಾಗೂ ಹೊರರಾಜ್ಯದ ನಂಬಿ ಬರುವ ಭಕ್ತರನ್ನ ಅಭಯವನ್ನ ನೀಡಿ ಅವರ ಕಷ್ಟಗಳನ್ನ ಪರಿಹರಿಸುವ ಶಕ್ತಿ ದೇವತೆಯಾದ ಶ್ರೀ ಯಕ್ಷಿ ಚೌಡೇಶ್ವರಿ ದೇವಿ ದೇವಾಲಯದಲ್ಲಿ ನೀಲ್ಗೋಡ್ ಜಾತ್ರೆ, ನವಚಂಡಿಕಾ ಯಾಗ ಹಾಗೂ ಪುಷ್ಪ ರಥೋತ್ಸವ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನದಂತೆ ನಡೆದು ಸಂಪನ್ನವಾಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸಿ ಶ್ರೀದೇವಿಗೆ ಪೂಜೆ ಸಲ್ಲಿಸಿದ್ರು. ಚೈತ್ರ ಶುದ್ಧ ಪಂಚಮಿಯಂದು ಜಾತ್ರಾ ಪ್ರಯುಕ್ತ ಗಣೇಶ ಪೂಜೆ, ಪುಣ್ಯಾಹ, ನಾಂದಿ, ಋತ್ವಿಕ ವರ್ಣನೆ, ಮಧು ಪರ್ಕ, ಕೌತುಕ ಬಂಧ, ಬ್ರಹ್ಮ ಕೂರ್ಚ ಹೋಮ, ರುದ್ರಾಭಿಷೇಕ, ಚಂಡಿ ಪಾರಾಯಣ, ಧ್ವಜ ಹವನ, ಧ್ವಜಾರೋಹಣ, ಧ್ವಜಬಲಿ, ಆಂಜನೇಯ ಮೂಲಮಂತ್ರ ಹವನ, ರುದ್ರ ಹವನ, ಸತ್ಯನಾರಾಯಣ ಪೂಜೆ, ಮಹಾಮಂಗಳಾರತಿ, ಅನ್ನ ಸಮರ್ಪಣೆ, ಯಾಗಶಾಲಾ ಪ್ರವೇಶ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವೇದಮೂರ್ತಿ ಗಣಪತಿ ಗಜಾನನ್ ಹಿರೇ ಗೋಕರ್ಣ ಇವರ ನೇತೃತ್ವದಲ್ಲಿ ದೇವಾಲಯದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿಯವರ ಉಪಸ್ಥಿತಿಯಲ್ಲಿ ನೆರವೇರಿತ್ತು. ಇದೇ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ದೇವಾಲಯದ ಪ್ರಧಾನ ಅರ್ಚಕರಾದ ಮಾದೇವಸ್ವಾಮಿ ಅವರು ಮಾತನಾಡಿ, ಗರ್ಭಗುಡಿಯಲ್ಲಿ ಇದ್ದ ಅಮ್ಮನವರು ಹೊರಗೆ ಬಂದು ರಥೋತ್ಸವದಲ್ಲಿ ಕುಳಿತು ನಮ್ಮೆಲ್ಲರನ್ನ ಹರಿಸುವ ದಿನ. ಯಾವೆಲ್ಲ ಭಕ್ತರು ಇಲ್ಲಿಗೆ ಬಂದು ದರ್ಶನ ಪಡೆದಿದ್ದಾರೆ, ಎಲ್ಲರಿಗೂ ತಾಯಿ ಒಳ್ಳೆಯದನ್ನ ಮಾಡುತ್ತಾಳೆ. ದೇವಿಯ ದರ್ಶನ ಪಡೆದ ಎಲ್ಲ ಭಕ್ತರಿಗೂ ತಾಯಿ ಒಳ್ಳೆಯದನ್ನ ಮಾಡಲಿ ಎಂದು ಹೇಳಿದ್ರು.
ಬಗ್ಗೆ ಪ್ರಾರ್ಥನೆ ಇಟ್ಟಿದ್ರು. ಕಳೆದ ವರ್ಷ ಜಾತ್ರೆಯಲ್ಲಿ ಯಾರ್ಯಾರು ಪ್ರಾರ್ಥನೆ ಮಾಡಿದ್ರು ಅಂತ ಹೇಳಿದ್ರೆ, ಅವರೆಲ್ಲರೂ ಇವತ್ತು ಈ ವರ್ಷ ಬರೋದ್ರೊಳಗಡೆ ಅವರ ಸಂಕಲ್ಪಗಳೆಲ್ಲ ಈಡೇರಿದೆ. ಅದಕ್ಕೆ ಈ ಜಾತ್ರೆಗೆ ಬಂದು ಯಾರ್ಯಾರು ದೇವಿಯ ಸಂತೋಷವಾಗಿರುವಂಥ ದಿನದಲ್ಲಿ ಬಂದು ಯಾರು ಪ್ರಾರ್ಥನೆ ಮಾಡ್ತಾರೋ ಅವರೆಲ್ಲ ಪ್ರಾರ್ಥನೆ ನಡೆಸಿದೆ. ಯಾಕಂದ್ರೆ ಸಾಕ್ಷಿ ಅಂತ ಹೇಳಿದ್ರೆ ಇವತ್ತು ಬೆಳಿಗ್ಗೆ ತೊಲೆಬಾರನೇ ಸಾಕ್ಷಿಯಾಗಿದೆ. ಅನೇಕ ಅನೇಕ ವ್ಯಕ್ತಿಗಳು ಪ್ರಕಾರ ತೊಲೆಬಾರ, ತಮ್ಮ ಆರೋಗ್ಯ ಸಮಸ್ಯೆ, ತಮಗೆ ಪ್ರಕಾರ ಸಂತಾನ ವಿಚಾರದಲ್ಲಿ ಸಮಸ್ಯೆಗಳು, ಅನೇಕ ಅನೇಕ ಎಷ್ಟೋ ವ್ಯಕ್ತಿ ಭಕ್ತಾದಿಗಳು ತೊಲೆವಾರವನ್ನು ಮಾಡಿಸಿದ್ದಾರೆ. ಎಷ್ಟೋ ಭಕ್ತಾದಿಗಳು ಹೂವಿನ ಸೇವೆಯನ್ನು ಮಾಡಿದ್ದಾರೆ. ಎಷ್ಟೋ ಭಕ್ತಾದಿಗಳು ಅನ್ನದಾನ ಸೇವೆಯನ್ನು ಮಾಡಿದ್ದಾರೆ. ಅದೆಲ್ಲ ಸೇವೆಗೆ ಪ್ರಕಾರ ತಕ್ಕಾದ ಫಲ ಅಮ್ಮನವರು ಕೊಟ್ಟಿದ್ದಾಳೆ. ಅದಕ್ಕೆ ಇವಳ ಶಕ್ತಿ ಅಪಾರ, ಮಹಿಮೆ ಅಪಾರ. ಇದು ಅದ್ಭುತವಾದಂಥ ಕಾರ್ಯಕ್ರಮ ಇವತ್ತು ನೆರವೇರಿದೆ. ನಮ್ಮ ಪ್ರಕಾರವಾಗಿ ಕೇವಲವಾದಂಥ ಗ್ರಾಮ ಅಷ್ಟೇ ಅಲ್ಲ, ಇಡೀ ಪ್ರಕಾರವಾಗಿ ರಾಜ್ಯ ಅದಂಥ ಎಲ್ಲ ಭಕ್ತಾದಿಗಳು ಮೂಲೆ ಮೂಲೆಯಿಂದ ಬಂದಿದ್ದಾರೆ. ಅನೇಕ ಅನೇಕ ಪ್ರಕಾರ ಭಾಗದಿಂದ ಬಂದು ಇವತ್ತು ಅಮ್ಮನವರ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅವರೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ಸಹ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈಗ ಯಾರ್ಯಾರು ಇಲ್ಲಿ ಬರ್ಲಿಕ್ಕಾಗಲಾದವರು ಎಷ್ಟೋ ಜನ ಇವತ್ತು ಪ್ರಕಾರವಾಗಿ ದೋಣಿ ಮುಖಾಂತರವಾಗಿ ಪ್ರಕಾರ ತಿಳಿಸಿದ್ದಾರೆ. ದೇವಸ್ಥಾನದ ಕಚೇರಿಗೆ ಪ್ರಕಾರವಾಗಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ತಮಗೆ ಇಂಥ ಸೇವೆಯನ್ನು ಮಾಡಿ, ಇಂಥ ಪ್ರಕಾರ ಪ್ರಾರ್ಥನೆಯನ್ನು ಮಾಡಿ ಅಂತ ಹೇಳಿ ಅನೇಕ ಅನೇಕ ವ್ಯಕ್ತಿಗಳಿಗೂ ಯಾರ್ಯಾರು ಇವತ್ತು ಪ್ರಕಾರ ದೇವಸ್ಥಾನಕ್ಕೆ ಮತ್ತು ಪ್ರಕಾರ ಮಣಿಯಾಡ ಮುಖಾಂತರ ಕೊಟ್ಟಂಥದ್ದಿರಬಹುದು ಅಥವಾ ಪ್ರಕಾರ ದಾನ ರೂಪದಲ್ಲಿ ಇಲ್ಲಿ ಪ್ರಕಾರವಾಗಿ ಪರೋಕ್ಷವಾಗಿ ಕೊಟ್ಟಂತಿರಬಹುದು. ಯಾರ್ಯಾರು ಪ್ರಕಾರ ಎಲ್ಲೆಲ್ಲಿ ಕೊಟ್ಟಿದ್ರು ಅವರೆಲ್ಲರ ಲೆಕ್ಕಂದು ಇವತ್ತು ದೇವಿಯಲ್ಲಿ ಪ್ರಾರ್ಥನೆ ನಡೆದಿದೆ. ಮುಂದೆ ಎಲ್ಲರಿಗೂ ಎಲ್ಲ ಭಕ್ತಾದಿಗಳು ಒಳ್ಳೇದಾಗಲಿ ನಾವು ಸಹ ಪ್ರಾರ್ಥನೆ ಮಾಡ್ತೀವಿ. ಒಳ್ಳೇದಾಗಲಿ.
ದೇವಾಲಯದಲ್ಲಿ ಶ್ರೀದೇವಿಯ ಪಲ್ಲಕ್ಕಿ ಉತ್ಸವ ಓಂಕಾರ್ ಎಂಟರ್ಟೈನ್ಸ್ ಬೆಂಗಳೂರು ಹಾಗೂ ಜಿ ಕನ್ನಡದ ಸರಿಗಮಪ ಖ್ಯಾತಿಯ ಡಾಕ್ಟರ್ ಅನಿಲ್ ಕುಮಾರ್, ವಸುಶ್ರೀ ಹಳೆಮನೆ ಇವರಿಂದ ಸಂಗೀತ ರಸಮಂಜರಿ ಕಾರ್ಯಕ್ರಮ, ಕಾಮಿಡಿ ಕಿಲಾಡಿಗಳಿ ಖ್ಯಾತಿಯ ಪ್ರವೀಣ್ ರಸ್ತಿ ಹಾಗೂ ಸ್ತ್ರೀ ಪಾತ್ರದ ರಾಘು ಇವರಿಂದ comedy show, smart dance academy ಇವರಿಂದ ಡಾನ್ಸ್ ಧಮಾಕ ಎಲ್ಲರ ಗಮನ ಸೆಳೆಯಿತು. ರಾಜ್ಯದ ಮೂಲೆ ಮೂಲೆಗಳಿಂದ ಆಗಮಿಸಿದ ಭಕ್ತರು ದೇವರಿಗೆ ಹರಕೆಯನ್ನ ಸಮರ್ಪಿಸಿ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದ್ರು. Koojalli Times news, Honnavar. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.